ನಮಸ್ಕಾರ ಎಂಟನೆಯ ತರಗತಿ ತಿಳಿಗನ್ನಡ ಪಠ್ಯಪುಸ್ತಕದಿಂದ ಪ್ರಶ್ನೋತ್ತರಗಳು ಗದ್ಯ ಭಾಗ ಗದ್ಯ ಐದು ಏನಾದರೂ ಮಾಡಿ ದೂರಬೇಡಿ ಗದ್ಯದ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಶ್ರೀಮತಿ ನೇಮಿಚಂದ್ರ ಶ್ರೀಮತಿ ನೇಮಿಚಂದ್ರ ಅವರು ಒಂದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಂದು ಜನಿಸಿದರು ಇವರ ಜನ್ಮಸ್ಥಳ ಚಿತ್ರದುರ್ಗ ಬದುಕು ಬದಲಿಸಬಹುದು ನಮ್ಮ ಕನಸುಗಳಲ್ಲಿ ನೀವಿದ್ದೀರಿ ಮತ್ತೆ ಬರೆದ ಕಥೆಗಳು ನೇಮಿಚಂದ್ರರ ಕಥೆಗಳು ಒಂದು ಕನಸಿನ ಪಯಣ ಪೆರುವಿನ ಕಣಿವೆಯಲ್ಲಿ ಯಾದ್ ವಶೇಮ್ ಇವರು ಬರೆದ ಕೃತಿಗಳು ಇವರಿಗೆ ನೃಪತುಂಗ ಪ್ರಶಸ್ತಿ ಅತ್ತಿಮಬ್ಬೆ ಪ್ರಶಸ್ತಿ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ದೊರೆತಿವೆ ಏನಾದರೂ ಮಾಡಿ ದೂರಬೇಡಿ ಗದ್ಯದ ಆಕರ ಕೃತಿ ಬದುಕು ಬದಲಿಸಬಹುದು ಪ್ರಶ್ನೋತ್ತರಗಳು ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ಭಾರತಿ ಪ್ರಭು ಅವರು ಸದಾ ಮನೆಯಿಂದಲೇ ಕೈಚೀಲ ಹಿಡಿದು ಹೊರಡುತ್ತಾರೆ ಏಕೆ ಉತ್ತರ ಅಂಗಡಿಯಿಂದ ಕೊಂಡ ವಸ್ತುಗಳನ್ನು ತರಲು ಕೈಚೀಲ ಹಿಡಿದು ಹೊರಡುತ್ತಾರೆ ಪ್ರಶ್ನೆ ಎರಡು ಅಂತರ್ಜಲ ಹೇಗೆ ಕಲುಷಿತವಾಗುತ್ತಿದೆ ಉತ್ತರ ಕೃಷಿಯಲ್ಲಿ ಬಳಸುವ ರಾಸಾಯನಿಕ ಗೊಬ್ಬರ ಕೀಟನಾಶಕಗಳು ಅಂತರ್ಜಲವನ್ನು ಕಲುಷಿತಗೊಳಿಸುತ್ತಿವೆ ಪ್ರಶ್ನೆ ಮೂರು ಲೇಖಕಿಯು ಸಿಎಸ್ಇ ವರದಿಯಲ್ಲಿ ಓದಿದ ವಿವರ ಯಾವುದು ಉತ್ತರ ಕೋಲಾ ಕಂಪನಿಗಳು ನೀರನ್ನು ಪೂರ್ಣವಾಗಿ ಶುದ್ಧಿ ಮಾಡದ ಕಾರಣ ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಎಂಬ ವಿವರವನ್ನು ಓದಿದರು ಪ್ರಶ್ನೆ ನಾಲ್ಕು ಅನಿವಾಸಿ ಭಾರತೀಯರ ಯಾವ ಮಾತುಗಳನ್ನು ಕೇಳಿದಾಗ ಲೇಖಕಿಗೆ ಕೆಡುಕೆನಿಸುತ್ತಿತ್ತು ಉತ್ತರ ಭಾರತದಲ್ಲಿ ಸ್ವಚ್ಛತೆ ಇಲ್ಲ ವ್ಯವಸ್ಥೆ ಇಲ್ಲ ಅದಿಲ್ಲ ಇದಿಲ್ಲ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಎಂಬ ದೂರುವ ಮಾತುಗಳು ಕೆಡುಕೆನಿಸುತ್ತಿತ್ತು ಕೆಳಗಿನ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ವಿದೇಶಿ ಕಂಪನಿಯ ದಿನ ಬಳಕೆಯ ವಸ್ತುಗಳನ್ನು ತಿಳಿಸಿ ಉತ್ತರ ಸೋಪು ಟೂತ್ ಪೇಸ್ಟ್ ಚಪ್ಪಲಿಗಳು ಶೂ ಕೇಸು ಫ್ರಿಡ್ಜುಗಳು ಕುಡಿಯುವ ಕೋಲಾಗಳು ಎಲ್ಲವೂ ವಿದೇಶಿ ಕಂಪನಿಯ ದಿನ ಬಳಕೆಯ ವಸ್ತುಗಳಾಗಿವೆ ಪ್ರಶ್ನೆ ಎರಡು ನಮ್ಮ ಸುತ್ತಮುತ್ತಲಿನ ಪರಿಸರವನ್ನು ನಾವು ಹೇಗೆ ಸುಧಾರಿಸಬಹುದು ಉತ್ತರ ಅಂಗಡಿಗೆ ಸಾಮಾನುಗಳನ್ನು ತರಲು ಹೋದಾಗ ಮನೆಯಿಂದ ಕೈಚೀಲಗಳನ್ನು ತೆಗೆದುಕೊಂಡು ಹೋಗಬೇಕು ಮನೆಯಲ್ಲಿ ಕಾರಿನಲ್ಲಿ ಸ್ಕೂಟರ್ನಲ್ಲಿ ಸದಾ ಕೈಗೆ ಸಿಗುವಂತೆ ಚೀಲಗಳನ್ನು ಇಟ್ಟಿರಬೇಕು ಈ ರೀತಿಯ ನಮ್ಮ ತಿಳುವಳಿಕೆ ಒಂದಿಷ್ಟೇ ಶ್ರಮದಿಂದ ಸುತ್ತಮುತ್ತಲಿನ ಪರಿಸರವನ್ನು ನಾವು ಸುಧಾರಿಸಬಹುದು ಪ್ರಶ್ನೆ ಮೂರು ಯಾವ ಯಾವ ಕಾರಣಕ್ಕಾಗಿ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಎಂದು ಲೇಖಕರು ಹೇಳಿದ್ದಾರೆ ಉತ್ತರ ವಿದೇಶಿ ಕಂಪನಿಗಳ ಸೋಪು ಟೂತ್ಪೇಸ್ಟ್ ಚಪ್ಪಲಿ ಕುಡಿಯುವ ಕೋಲಾಗಳನ್ನು ನಾವು ಬಳಸುತ್ತಿದ್ದೇವೆ ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ ಹಾಗಾಗಿ ನಮ್ಮ ದೇಶ ಹಾಳಾಗಿ ಹೋಗುತ್ತಿದೆ ಎಂದು ಲೇಖಕರು ಹೇಳಿದ್ದಾರೆ ಪ್ರಶ್ನೆ ನಾಲ್ಕು ವರದಿಯ ಪ್ರಕಾರ ಕೋಲಾದಲ್ಲಿ ಕೀಟನಾಶಕ ಹೇಗೆ ಬಂತು ಉತ್ತರ ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ ಕೀಟನಾಶಕಗಳನ್ನು ಬಳಸುತ್ತಿದ್ದೇವೆ ಇವೆಲ್ಲ ಅಂತರ್ಜಲವನ್ನು ಸೇರಿ ಕಲುಷಿತಗೊಳಿಸುತ್ತಿದೆ ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡುತ್ತಿಲ್ಲ ಈ ಕಾರಣದಿಂದ ಕೀಟನಾಶಕ ಕೋಲಾದಲ್ಲಿ ಸೇರುತ್ತಿದೆ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ ಪ್ರಶ್ನೆ ಒಂದು ವಿದೇಶಿ ಸಾಮಾನು ವಿದೇಶಿ ಸಂಸ್ಕೃತಿಯ ಕುರಿತು ಲೇಖಕಿಯ ಅಭಿಪ್ರಾಯವನ್ನು ಸಂಗ್ರಹಿಸಿ ಬರೆಯಿರಿ ಉತ್ತರ ವಿದೇಶಿ ಸಂಸ್ಕೃತಿಗೆ ನಾವು ಆಕರ್ಷಿತರಾಗಿ ಹೈಟೆಕ್ ವಸ್ತುಗಳಿಗೆ ಮಾರು ಹೋಗಿದ್ದೇವೆ ದಿನ ಬಳಕೆಯಲ್ಲಿ ವಿದೇಶಿ ಕಂಪನಿಗಳ ಸೋಪು ಟೂತ್ ಪೇಸ್ಟ್ ಚಪ್ಪಲಿ ಕುಡಿಯುವ ಕೋಲ ಹೆಚ್ಚಾಗುತ್ತಿದೆ ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ ಅಂಗಡಿಗಳಲ್ಲಿ ಸ್ವದೇಶಿ ವಸ್ತುಗಳನ್ನು ಹುಡುಕುವ ಕೆಲಸವನ್ನು ಮಾಡಬೇಕಾಗಿದೆ ವಿದೇಶಿ ಕಂಪನಿಯವರು ಕೊಟ್ಟ ಇನಾಮುಗಳನ್ನು ಪಡೆದು ಅಂಗಡಿಯವರು ಸ್ವದೇಶಿ ವಸ್ತುಗಳನ್ನು ಮಾರಾಟ ಮಾಡುತ್ತಿಲ್ಲ ಸ್ವದೇಶಿ ವಸ್ತುಗಳನ್ನು ಮಾರದಿರುವ ಅಂಗಡಿಗಳನ್ನು ತರಾಟೆಗೆ ತೆಗೆದುಕೊಳ್ಳಬೇಕು ನಮ್ಮ ಅದೇ ಸಣ್ಣ ಯತ್ನದಲ್ಲೂ ಬದಲಾವಣೆ ಮತ್ತು ಸುಧಾರಣೆಯನ್ನು ತರಲು ಸಾಧ್ಯವಿದೆ ಇವೆಲ್ಲವೂ ಲೇಖಕರು ವಿದೇಶಿ ಸಾಮಾನು ಸಂಸ್ಕೃತಿಯನ್ನು ಕುರಿತು ಹೇಳಿರುವ ಮಾತುಗಳಾಗಿವೆ ಪ್ರಶ್ನೆ ಎರಡು ಏನಾದರೂ ಮಾಡಿ ಬಿಡಿ ಲೇಖನದಲ್ಲಿರುವ ಪ್ರಮುಖ ಅಂಶಗಳನ್ನು ಪಟ್ಟಿ ಮಾಡಿರಿ ಉತ್ತರ ವಿದೇಶಿ ಸಂಸ್ಕೃತಿಗೆ ಮಾರು ಹೋಗಿ ದಿನ ಬಳಕೆಯಲ್ಲಿ ಸ್ವದೇಶಿ ವಸ್ತುಗಳ ಬಳಕೆ ಹೆಚ್ಚಾಗುತ್ತಿದೆ ಸ್ವದೇಶಿ ವಸ್ತುಗಳನ್ನು ಬಿಟ್ಟು ವಿದೇಶಿ ವಸ್ತುಗಳನ್ನು ಕೊಂಡುಕೊಳ್ಳುತ್ತಿದ್ದೇವೆ ದೇಶದಲ್ಲಿ ವಿದೇಶಿ ಕಂಪನಿಗಳು ಬೆಳೆಯುವಂತೆ ಮಾಡಿದ್ದೇವೆ ಸ್ವದೇಶಿ ವಸ್ತುಗಳನ್ನು ಬಳಸದೆ ಬೇರೆಯವರನ್ನು ದೂರುವುದನ್ನೇ ಕೆಲಸ ಮಾಡಿಕೊಂಡಿದ್ದೇವೆ ಅಕ್ಕಿ ಸಕ್ಕರೆ ಗೋಧಿ ತರಲು ಮನೆಯಿಂದಲೇ ಚೀಲವನ್ನು ತೆಗೆದುಕೊಂಡು ಹೋಗಬೇಕು ಪ್ಲಾಸ್ಟಿಕ್ ಚೀಲಗಳ ಬಳಕೆಗೆ ಅವಕಾಶ ಕೊಡಬಾರದು ಪರಿಸರ ಸಂರಕ್ಷಣೆ ಬಗ್ಗೆ ಕರಪತ್ರ ತಯಾರಿಸಿ ಅಂಗಡಿಗಳಿಗೆ ಜನರಿಗೆ ಹಂಚಬೇಕು ಮನೆಯಲ್ಲಿ ಕಾರಿನಲ್ಲಿ ಸ್ಕೂಟರ್ನಲ್ಲಿ ಕೈಗೆ ಸಿಗುವಂತೆ ಚೀಲಗಳನ್ನು ಇಟ್ಟಿರಬೇಕು ಕೃಷಿಯಲ್ಲಿ ರಾಸಾಯನಿಕ ಗೊಬ್ಬರ ಕೀಟನಾಶಕಗಳ ಬಳಕೆ ಅಂತರ್ಜಲವನ್ನು ಕಲುಷಿತಗೊಳಿಸುತ್ತಿದೆ ಅಂತರ್ಜಲವನ್ನು ಬಳಸುವ ಕೋಲಾ ಕಂಪನಿಗಳು ಪೂರ್ಣವಾಗಿ ನೀರನ್ನು ಶುದ್ಧಿ ಮಾಡುತ್ತಿಲ್ಲ ಮುಸುರೆಯಿಂದ ತಯಾರಾದ ಗೊಬ್ಬರವನ್ನು ಬಳಸಿ ಹೂ ತರಕಾರಿ ಹಣ್ಣಿನ ಗಿಡಗಳನ್ನು ಬೆಳೆಸಬೇಕು ಇವು ನಮ್ಮ ಪರಿಸರ ಮತ್ತು ಸಮಾಜದ ಬಗ್ಗೆ ಕಳಕಳಿ ತೋರುವ ಪ್ರಮುಖ ಅಂಶಗಳಾಗಿವೆ ಈ ಕೆಳಗಿನ ಹೇಳಿಕೆಗಳನ್ನು ಸಂದರ್ಭದೊಡನೆ ವಿವರಿಸಿ ಸ್ವಾರಸ್ಯ ಬರೆಯಿರಿ ಪ್ರಶ್ನೆ ಒಂದು ನಮ್ಮ ದೇಶ ಹಾಳಾಗಿ ಹೋಗ್ತಾ ಇದೆ ಆಯ್ಕೆ ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ ಈ ಪಾಠದ ಆಕರ ಕೃತಿ ಬದುಕು ಬದಲಿಸಬಹುದು ಸಂದರ್ಭ ಈ ಮಾತನ್ನು ನೆಂಟರ ಹುಡುಗನು ಲೇಖಕಿಗೆ ಹೇಳಿದನು ಹುಡುಗನು ಬೆಂಗಳೂರಿನ ಎಂ ಜಿ ರಸ್ತೆಯಲ್ಲಿ ಸುತ್ತಾಡಿಕೊಂಡು ಮನೆಗೆ ಬಂದನು ಅಕ್ಕ ಎಂ ಜಿ ರಸ್ತೆಯಲ್ಲಿ ಬರೀ ವಿದೇಶಿ ಅಂಗಡಿ ಸಾಮಾನು ವಿದೇಶಿ ಸಂಸ್ಕೃತಿ ಶೋಕಿ ಇವೆ ಎಂದು ಹುಡುಗನು ದೂರುವಾಗ ಈ ಮಾತು ಬಂದಿದೆ ಸ್ವಾರಸ್ಯ ದೂರುವುದು ಸಮಸ್ಯೆಗೆ ಪರಿಹಾರವಲ್ಲ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ ಪ್ರಶ್ನೆ ಎರಡು ಸುಮ್ಮನೆ ದೂರಬೇಡಿ ಏನಾದರೂ ಮಾಡಿ ಆಯ್ಕೆ ಈ ವಾಕ್ಯವನ್ನು ನಿಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ ಈ ಪಾಠದ ಆಕರ ಕೃತಿ ಬದುಕು ಬದಲಿಸಬಹುದು ಸಂದರ್ಭ ಈ ಮಾತನ್ನು ಲೇಖಕಿ ಹೇಳಿದ್ದಾರೆ ಲೇಖಕಿಯ ಕಾಲೇಜು ದಿನಗಳಲ್ಲಿ ಕನ್ನಡ ಸಂಘದ ಕಾರ್ಯಕ್ರಮಕ್ಕೆ ಪೂತಿನ ರವರು ಮುಖ್ಯ ಅತಿಥಿಗಳಾಗಿ ಬಂದಿದ್ದರು ಅವರು ತಮ್ಮ ಭಾಷಣದಲ್ಲಿ ಸುಮ್ಮನೆ ದೂರಬೇಡಿ ಏನಾದರೂ ಮಾಡಿ ಎಂದು ಹೇಳಿದುದನ್ನು ಲೇಖಕಿಯು ನೆನಪಿಸಿಕೊಳ್ಳುವಾಗ ಈ ಮಾತು ಬಂದಿದೆ ಸ್ವಾರಸ್ಯ ಸುಧಾರಣೆಯ ಆಲೋಚನೆ ಈ ವಾಕ್ಯದ ಸ್ವಾರಸ್ಯವಾಗಿದೆ ಪ್ರಶ್ನೆ ಮೂರು ಕೀಟನಾಶಕ ತಂಪು ಪಾನೀಯದಲ್ಲಿ ಉಳಿಯಿತು ಆಯ್ಕೆ ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯ ಪಾಠದಿಂದ ಆರಿಸಲಾಗಿದೆ ಈ ಪಾಠದ ಆಕರ ಕೃತಿ ಬದುಕು ಬದಲಿಸಬಹುದು ಸಂದರ್ಭ ಈ ಮಾತನ್ನು ಲೇಖಕಿ ಹೇಳಿದ್ದಾರೆ ಅಂತರ್ಜಲವನ್ನು ಕೋಲಾ ಕಂಪನಿಗಳು ತಂಪು ಪಾನೀಯಕ್ಕೆ ಬಳಕೆ ಮಾಡುತ್ತವೆ ಕಲುಷಿತವಾದ ನೀರನ್ನು ಪೂರ್ಣವಾಗಿ ಶುದ್ಧಿ ಮಾಡದಿರುವುದರಿಂದ ಆಗುವ ಪರಿಣಾಮವನ್ನು ಲೇಖಕಿಯು ವಿವರಿಸುವಾಗ ಈ ಮಾತು ಬಂದಿದೆ ಸ್ವಾರಸ್ಯ ರಾಸಾಯನಿಕ ವಸ್ತುಗಳು ಹಾನಿಕಾರಕ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ ಪ್ರಶ್ನೆ ನಾಲ್ಕು ಅದಿಲ್ಲ ಇದಿಲ್ಲ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಆಯ್ಕೆ ಈ ವಾಕ್ಯವನ್ನು ನೇಮಿಚಂದ್ರ ಅವರು ಬರೆದಿರುವ ಏನಾದರೂ ಮಾಡಿ ದೂರಬೇಡಿ ಎಂಬ ಗದ್ಯಪಾಠದಿಂದ ಹರಿಸಲಾಗಿದೆ ಈ ಪಾಠದ ಆಕರ ಕೃತಿ ಬದುಕು ಬದಲಿಸಬಹುದು ಸಂದರ್ಭ ಈ ಮಾತನ್ನು ಅನಿವಾಸಿ ಭಾರತೀಯರು ಲೇಖಕಿಗೆ ಹೇಳಿದ್ದಾರೆ ಲೇಖಕಿಯ ವಿದೇಶಿ ಯಾತ್ರೆಗಳ ಸಮಯದಲ್ಲಿ ಅನಿವಾಸಿ ಭಾರತೀಯರ ಮನೆಯಲ್ಲಿ ಉಳಿಯುತ್ತಿದ್ದರು ಆಗ ಕೆಲವರು ಭಾರತದಲ್ಲಿ ಸ್ವಚ್ಛತೆ ಇಲ್ಲ ಎಂದು ಲೇಖಕಿ ಹತ್ತಿರ ದೂರುವಾಗ ಈ ಮಾತು ಬಂದಿದೆ ಸ್ವಾರಸ್ಯ ದೂರುವುದು ಸಮಸ್ಯೆಗೆ ಪರಿಹಾರವಲ್ಲ ಎಂಬುದು ಈ ವಾಕ್ಯದ ಸ್ವಾರಸ್ಯವಾಗಿದೆ ಭಾಷಾಭ್ಯಾಸ ಕೆಳಗಿನ ಅನ್ಯದೇಶೀಯ ಪದಗಳಿಗೆ ಕನ್ನಡದ ಅರ್ಥ ಬರೆಯಿರಿ ಇನಾಮು ಬಹುಮಾನ ಫೋನ್ ದೂರವಾಣಿ ಬ್ಯಾಗ್ ಚೀಲ ಕೆಳಗಿನ ಪದಗಳನ್ನು ಸ್ವಂತ ವಾಕ್ಯದಲ್ಲಿ ಬರೆಯಿರಿ ದೂರಬೇಡಿ ಸತ್ಯದ ಅರಿವಿಲ್ಲದೆ ಯಾರನ್ನೂ ದೂರಬೇಡಿ ಆಹ್ವಾನ ಮನೆಯ ಕಾರ್ಯಕ್ರಮಕ್ಕೆ ಗೆಳೆಯರನ್ನು ಆಹ್ವಾನ ಮಾಡುತ್ತೇವೆ ಕ್ರಾಂತಿ ಸಮಸ್ಯೆಗಳ ಪರಿಹಾರಕ್ಕೆ ಕ್ರಾಂತಿ ಹೇಳಬೇಕು ಹೋರಾಟ ಬದುಕಿನಲ್ಲಿ ಹೋರಾಟ ಇದ್ದೇ ಇರುತ್ತದೆ ಕರಪತ್ರ ಜಾಹೀರಾತಿಗಾಗಿ ಕರಪತ್ರಗಳನ್ನು ಬಳಸುತ್ತಾರೆ ಇದಿಷ್ಟು ಏನಾದರೂ ಮಾಡಿ ದೂರಬೇಡಿ ಪಾಠದ ಪ್ರಶ್ನೋತ್ತರವಾಗಿದೆ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಧನ್ಯವಾದ